ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಂಧುರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಪೂಜೆಯಲ್ಲಿನ ಷೋಡಶೋಪಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಸಾಮಾನ್ಯವಾಗಿ ಷೋಡಶೋಪಚಾರದಿಂದ ಪೂಜೆ ಮಾಡಿ ಅಂತ ನೀವು ಕೇಳಿರಬಹುದು. ಷೋಡಶ ಅಂದರೆ 16 ಬಗೆಯಿಂದ ದೇವರಿಗೆ ಉಪಚಾರ ಮಾಡಿ ಎಂದರ್ಥ. ಇವುಗಳ ವಿವರ ಕೆಳಗಿನಂತಿದೆ. ಮೊದಲನೇದಾಗಿ ಆವಾಹನೆ. ಆವಾಹನೆ ಅಂದರೆ ಆಹ್ವಾನ ಎಂದರ್ಥ. ದೇವರನ್ನು ನಿಮ್ಮ ಮನೆಗೆ ಅಥವಾ ಪೂಜೆ ಮಾಡುತ್ತಿರುವ ಜಾಗಕ್ಕೆ ಆವಾಹನೆ ಮಾಡುವುದು ಎಂದರ್ಥ. ಎರಡನೇದಾಗಿ ಆಸನ. ಆಸನ ಎಂದರೆ ಕುಳಿತುಕೊಳ್ಳುವ ಜಾಗ ಎಂದರ್ಥ. ದೇವರ ಪ್ರತಿಮೆಯನ್ನು ಇಡುವ ವೇದಿಕೆ ಅಥವಾ ಮಣಿ ಮೇಲೆ ಆಸೀನ ಮಾಡಿಸುವುದು ಎಂದರ್ಥ. ಮೂರನೆಯದಾಗಿ ಪಾದ್ಯ. ಕಾಲು ತೊಳೆದುಕೊಳ್ಳುವುದಕ್ಕೆ ನೀರು ಕೊಡುವುದು ಎಂದರ್ಥ. ನಾಲ್ಕನೆಯದಾಗಿ ಅರ್ಘ್ಯ. ಕೈ ತೊಳೆದುಕೊಳ್ಳುವುದಕ್ಕೆ ನೀರು ಕೊಡುವುದು ಎಂದರ್ಥ. ಐದನೆಯದಾಗಿ ಆಚಮನ. ಕುಡಿಯುವುದಕ್ಕೆ ನೀರು ಕೊಡುವುದು ಎಂದರ್ಥ. ಆರನೆಯದಾಗಿ ಸ್ನಾನ. ಶುದ್ಧೋದಕ ನೀರು ಮತ್ತು ಪಂಚಾಮೃತದಿಂದ ಸ್ನಾನ ಮಾಡಿಸುವುದು ಎಂದರ್ಥ. ಏಳನೆಯದಾಗಿ ವಸ್ತ್ರ. ಧರಿಸಲು ಉಡುಪು ಕೊಡುವುದು, ಗೆಜ್ಜೆ ವಸ್ತ್ರಗಳನ್ನು ದೇವರಿಗಿಡುವುದು. ಜೊತೆಗೆ ಉಪವೀತ ಅಂದರೆ ಜನಿವಾರ, ಆಭರಣವನ್ನು ಅಂದರೆ ಬಳೆ ಬಿಚ್ಚೋಲೆಯನ್ನು ದೇವರಿಗೆ ಸಮರ್ಪಿಸುವುದು ಎಂದರ್ಥ. ಎಂಟನೆಯದಾಗಿ ಹರಿದ್ರ, ಕುಂಕುಮ, ಗಂಧ, ಅಕ್ಷತ, ಅರಿಶಿನ, ಕುಂಕುಮ, ಶ್ರೀಗಂಧ, ಮಂತ್ರಾಕ್ಷತೆಯನ್ನು ದೇವರಿಗೆ ಅರ್ಪಿಸುವುದು. ಒಂಬತ್ತನೆಯದಾಗಿ ಪುಷ್ಪಮಾಲ ಅಂದರೆ ಹೂವು ಪತ್ರೆಗಳಿಂದ ದೇವರಿಗೆ ಅಲಂಕಾರ ಮಾಡುವುದು ಎಂದರ್ಥ. ಹತ್ತನೆಯದಾಗಿ ಅರ್ಚನೆ ಅಥವಾ ಅಷ್ಟೋತ್ತರ, 108 ನಾಮಗಳಿಂದ ದೇವರನ್ನು ಸ್ಮರಣೆ ಮಾಡುವುದು ಎಂದರ್ಥ. ಹನ್ನೊಂದನೆಯದಾಗಿ ಧೂಪ ಅಂದರೆ ಪರಿಮಳಯುಕ್ತವಾದ ಧೂಪವನ್ನು ಅರ್ಪಿಸುವುದು ಎಂದರ್ಥ. ಹನ್ನೆರಡನೇದಾಗಿ ದೀಪ, ದೀಪ ಸಮರ್ಪಣೆ ಮಾಡುವುದು ಎಂದರ್ಥ. ಹದಿಮೂರನೇದಾಗಿ ನೈವೇದ್ಯ, ತಾಂಬೂಲ ಅಂದರೆ ದೇವರಿಗೆ ವಿಧ ವಿಧದ ಭಕ್ಷ್ಯಗಳ ಭೋಜನ ಅರ್ಪಿಸುವುದು ಎಂದರ್ಥ. ಊಟದ ನಂತರ ವೀಳ್ಯ, ಅಡಿಕೆ, ತೆಂಗಿನಕಾಯಿ ತಾಂಬೂಲ ಕೊಡುವುದು ಎಂದರ್ಥ. ಹದಿನಾಲ್ಕನೆಯದಾಗಿ ನೀರಾಜನ, ಕರ್ಪೂರದಿಂದ ಮಂಗಳಾರತಿ ಮಾಡುವುದು ಎಂದರ್ಥ. ಹದಿನೈದನೇದಾಗಿ ನಮಸ್ಕಾರ, ಪ್ರದಕ್ಷಿಣೆ ಮಾಡಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದು ಎಂದರ್ಥ. ಕೊನೆಯದಾಗಿ ಪ್ರಾರ್ಥನೆ, ನಿಮ್ಮ ಇಷ್ಟಗಳನ್ನು ನಡೆಸಿಕೊಡು ಎಂದು ದೇವರಲ್ಲಿ ಅರಿಕೆ ಮಾಡುವುದು ಎಂದರ್ಥ.
ಪೂಜೆಯ ನಂತರ ದೇವರು ಅನುಗ್ರಹಿಸಿರುವ ಅರಿಶಿನ, ಕುಂಕುಮ, ನೈವೇದ್ಯವನ್ನು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡುವುದು. ಹೀಗೆ ಕ್ರಮವಾಗಿ ಪೂಜೆ ಮಾಡಿ ದೇವರನ್ನು ಸಂತೃಪ್ತಿಪಡಿಸಿದರೆ ಭಗವಂತನು ತನ್ನ ಕೃಪೆಯನ್ನು ನಮ್ಮ ಮೇಲೆ ಅಪಾರವಾಗಿ ಅನುಗ್ರಹಿಸುತ್ತಾನೆ. ಪೂಜೆಯ ಮೂಲ ತತ್ವ ದೇವರಿಗೆ ವಂದನೆ ಧನ್ಯವಾದ ಅರ್ಪಿಸುವುದು. ಅದಕ್ಕಾಗಿ ದೇವತೆಯನ್ನು ಮನೆಯ ದೇವ ಮಂಟಪದಲ್ಲಿರುವ ಮೂರ್ತಿಗಳಿಗೆ ಆಹ್ವಾನಿಸಿ ಆ ದೇವತೆಗಳನ್ನು ಮನೆಗೆ ಬಂದ ವಿಶೇಷ ಅತಿಥಿಗಳಿಗೆ ಉಪಚಾರ ಮಾಡುವಂತೆ ಉಪಚರಿಸಿ ಬೀಳ್ಕೊಡುವುದು. ಉದಾಹರಣೆಗೆ ಆಹ್ವಾನೆ, ಅತಿಥಿ ಸ್ವಾಗತ, ಆಸನ, ಕುಳಿತುಕೊಳ್ಳುವ ಆಸನ ಕೊಡುವುದು, ಅರ್ಘ್ಯ ಮತ್ತು ಪಾದ್ಯ, ಕೈಕಾಲು ತೊಳೆಯಲು ನೀರು, ಅಚಮನ, ಕುಡಿಯಲು ನೀರು ಕೊಡುವುದು, ಅಭಿಷೇಕ, ಸ್ನಾನ, ಗಂಧ ಹೂವು, ಅಲಂಕಾರ, ಧೂಪ ದೀಪ, ಪರಿಮಳ ಸಿಂಚನ, ಗೌರವ ಅರ್ಪಣ, ನೈವೇದ್ಯ, ಭೋಜನ, ತಾಂಬೂಲ, ಪ್ರಸನ್ನಾರ್ಘ್ಯ, ಕೈ ತೊಳೆದ ನಂತರ ಕೈಗೆ ಸುವಾಸನೆಯ ನೀರು, ಆರತಿ, ಗೌರವ ಸಮರ್ಪಣೆ, ಪ್ರಾರ್ಥನೆ, ನಮಗೆ ಬೇಕಾದುದನ್ನು ಕೇಳುವುದು, ನಂತರ ಬೀಳ್ಕೊಡುಗೆ. ಇದರಲ್ಲಿ ಹೆಚ್ಚಿನ ವಿಶೇಷವು ದೇವತೆಗಳಿಗೆ ತೋರಿಸುವ ಭಕ್ತಿಯಲ್ಲಿದೆ. ಆದರೆ ಭಗವದ್ಗೀತೆಯಲ್ಲಿ ಭಗವಂತನನ್ನು ಸರ್ವಾಂತರ್ಯಾಮಿ ಎಂದು ಅರ್ಥ ಮಾಡಿಕೊಂಡು ಧ್ಯಾನ ಮಾಡುವುದೇ ಶ್ರೇಷ್ಠವೆಂದು ಹೇಳಿದೆ.